ಹಲೋ ಮಕ್ಕಳೇ, ಇವತ್ತೊಂದು ನಾವು Kannada abhinaya geethe ಹಾಡೋಣವಾ?
Yes, miss.
ಏನ್ ಹಾಡೋಣ?
ಅಭಿನಯ ಗೀತೆ.
Kannada abhinaya geethe.
ಅಭಿನಯ ಗೀತೆ.
ಏನ್ ಗೊತ್ತಾ, ಈ ಕಥೆಯಲ್ಲಿ ನಾವು ಒಬ್ಬ ಅಜ್ಜಿಯ ಕತೆ ಹೇಳ್ತಾ ಇದೀವಿ. ಈ ಒಂದು ಅಭಿನಯ ಗೀತೆಯಲ್ಲಿ ಯಾರ ಕತೆ ಹೇಳ್ತಾ ಇದ್ದೀವಿ?
ಅಜ್ಜಿಯ ಕಥೆ.
ಅಜ್ಜಿಯ ಕತೆ ಹೇಳ್ತಾ ಇದ್ದೀವಿ. ಅಜ್ಜಿ ಹೇಗಿದ್ದಾಳೆ, ಅಜ್ಜಿ ಹೇಗ್ ನಡ್ಕೊ ಬರ್ತಾಳೆ, ಸೊ ಅವಳನ್ನ ನಾವು ಹಾಡಿನ ಮೂಲಕ ಹಾಡಿ ಬಿಂಬಿಸೋಣ ಹೇಗಿದ್ದಾಳೆ ಅಂತಂದೇಳಿ. ರೆಡಿನಾ ಚಿಲ್ಡ್ರನ್?
Ready ma'am.
Okay. ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಕಟ್ಟೆ ಮೇಲೆ ಕೂರಲು,
ಕಟ್ಟೆ ಮೇಲೆ ಕೂರಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ಕಟ್ಟೆ ಮೇಲೆ ಕೂರಲು,
ಕಟ್ಟೆ ಮೇಲೆ ಕೂರಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ತರುವಳೊಂದು ಬಟ್ಟಲು,
ತರುವಳೊಂದು ಬಟ್ಟಲು,
ಕಟ್ಟೆ ಮೇಲೆ ಕೂರಲು,
ಕಟ್ಟೆ ಮೇಲೆ ಕೂರಲು,
ಎಲೆ ಅಡಿಕೆ ಕುಟ್ಟಲು,
ಎಲೆ ಅಡಿಕೆ ಕುಟ್ಟಲು,
ತರುವಳೊಂದು ಬಟ್ಟಲು,
ತರುವಳೊಂದು ಬಟ್ಟಲು,
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಬಂದು ಕೂತರೆ,
ಅಜ್ಜಿ ಬಂದು ಕೂತರೆ,
ಅಜ್ಜ ನೋಡಿ ನಕ್ಕರೆ,
ಅಜ್ಜ ನೋಡಿ ನಕ್ಕರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿ ಬಂದು ಕೂತರೆ,
ಅಜ್ಜಿ ಬಂದು ಕೂತರೆ,
ಅಜ್ಜ ನೋಡಿ ನಕ್ಕರೆ,
ಅಜ್ಜ ನೋಡಿ ನಕ್ಕರೆ,
ಅಜ್ಜಿಗೇನು ತೊಂದರೆ,
ಅಜ್ಜಿಗೇನು ತೊಂದರೆ,
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಕೈಯಲ್ಲಿ ಕಟ್ಟಿಗೆ,
ಕೈಯಲ್ಲಿ ಕಟ್ಟಿಗೆ,
ಕಾಲೆರಡು ಸೊಟ್ಟಗೆ,
ಕಾಲೆರಡು ಸೊಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಸೊಂಟವಿಲ್ಲ ನೆಟ್ಟಗೆ,
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
ಅಜ್ಜಿ ಹೊರಟಳಟ್ಟಿಗೆ.
Thank you.